O manase ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಆದಷ್ಟು ಶೇರ್ ಮಾಡಿ. ಸ್ನೇಹಿತರೆ, ನೀವು ಹಿಂದಿನಿಂದ ಆಟ ಆಡುವುದನ್ನು ಕೇಳಿರಬಹುದು. ಒಂದಷ್ಟು ಜನರಿಗೆ ಇದು ಇಷ್ಟ ಆಗುತ್ತೆ, ಇನ್ನೊಂದಿಷ್ಟು ಜನರಿಗೆ ಇದು ಇಷ್ಟ ಆಗುವುದಿಲ್ಲ. ಹಿಂದಿನಿಂದ ಆಟ ಆಡುವುದರಿಂದ ಹೆಣ್ಣು ಹೆಚ್ಚು ಸುಖಪಡುತ್ತಾಳ, ಇದು ನಿಜವಾ ಅಥವಾ ಸುಳ್ಳ? ಇದರ ಬಗ್ಗೆ ತುಂಬಾ ಜನರಿಗೆ ಅನೇಕ ತಪ್ಪು ಕಲ್ಪನೆಗಳು ಇರುತ್ತೆ. ಈ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮನುಷ್ಯನ ಆಸೆಗಳು ಮಿತಿಮೀರಿದಾಗ ಮುಂದೆ ಸಾಕಾಗದೆ ಹಿಂದೆ ಹೋಗಿ ಆಟ ಆಡಲು ಶುರು ಮಾಡುತ್ತಾನೆ. ಹಿಂದಿನಿಂದ ಆಟ ಆಡುವುದು ಗಂಡಿಗೆ ಆಗಲಿ ಅಥವಾ ಹೆಣ್ಣಿಗೆ ಆಗಲಿ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಮನುಷ್ಯನ ದೇಹದಲ್ಲಿ ಹಿಂದಿನ ಭಾಗ ಇರುವುದು ಮಲವಿಸರ್ಜನೆಗೆ ಮಾತ್ರ, ಮುಂದೆ ಇರುವುದು ಮಾತ್ರ ಆಟ ಆಡಲು ಮತ್ತು ವಂಶಾಭಿವೃದ್ಧಿ ಮಾಡಲು ಇರುವುದು ಅದೊಂದೇ ಜಾಗ. ಮುಂದೆ ಆಟ ಆಡುವಾಗ ನಿಮಗೆ ತಕ್ಕ ಹಾಗೆ ಹಿಂದೆ ಮುಂದೆ ಸರಾಗವಾಗಿ ಆಟ ಆಡಲು ಮುಂದೆ ತುಂಬಾ ಚೆನ್ನಾಗಿ ಆಗುತ್ತೆ. ಆದರೆ ಹಿಂದೆ ಈ ರೀತಿ ಯಾವುದೇ ರೀತಿಯ ಗುಣಲಕ್ಷಣಗಳು ಇರುವುದಿಲ್ಲ, ತುಂಬಾ ಬಿಗಿಯಾಗಿರುತ್ತೆ. ಹಿಂದಿನಿಂದ ಮಾಡಿದರೆ ಮಕ್ಕಳಾಗುತ್ತೆ ಅನ್ನೋದು ತಪ್ಪು ಕಲ್ಪನೆ. ಗರ್ಭಕೋಶಕ್ಕೂ ಅದಕ್ಕೂ ಯಾವುದೇ ಸಂಬಂಧವಿರುವುದಿಲ್ಲ. ಮುಂದಿನ ಕಾಲುವಿಗೆ ಮತ್ತು ಗರ್ಭಕೋಶಕ್ಕೆ ನೇರ ಸಂಬಂಧವಿರುತ್ತೆ. ಯಾವುದೇ ಒತ್ತಾಯದಿಂದ ಹಿಂದಿನಿಂದ ಹೆಂಗಸರೊಂದಿಗೆ ಆಟ ಆಡಬೇಡಿ. ನೀವು ಅತ್ಯಂತ ಸುರಕ್ಷಾ ಕ್ರಮಗಳನ್ನು ಕೈಗೊಂಡು ಹಿಂದಿನಿಂದ ಆಟ ಆಡಬೇಕಾಗುತ್ತದೆ. ಇಲ್ಲದಿದ್ದರೆ ಯಾವುದೇ ಸೋಂಕುಗಳು ಬರಬಹುದು. ಒಬ್ಬಳು ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಮೇಲೆ ಆಕೆಯ ದೇಹದಲ್ಲಿ ಅನೇಕ ಬದಲಾವಣೆಗಳು ಆಗುತ್ತೆ. ಅದರಲ್ಲಿ ಮುಂದಿನ ಭಾಗವು ತುಂಬಾ ದೊಡ್ಡದಾಗುತ್ತೆ. ಇದರಿಂದ ತುಂಬಾ ಜನ ಹಿಂದಿನಿಂದ ಆಟ ಆಡಲು ಬಯಸುತ್ತಾರೆ. ಅದು ನೈಸರ್ಗಿಕ ಬದಲಾವಣೆಗಳಾಗುತ್ತೆ, ಅದನ್ನು ನಾವು ಒಪ್ಪಿಕೊಳ್ಳಲೇಬೇಕು. ಹೆಣ್ಣಿಗೆ ಅತಿ ಹೆಚ್ಚು ಸುಖ ನೀಡುವ ಕ್ಲಿಟೋರಿಸ್ ಇರುವುದೇ ಮುಂದೆ. ಅತಿ ಹೆಚ್ಚು ಸುಖ ನೀಡುವುದೇ ಮುಂದೆ ಆಟ ಆಡುವಾಗ. ಅದಕ್ಕಾಗಿ ತಪ್ಪು ಕಲ್ಪನೆಗಳನ್ನು ಬಿಟ್ಟು ಶುಭಕರ ಜೀವನವನ್ನು ರೂಢಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸಿರುತ್ತೇನೆ. ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಜೊತೆಗೆ ಮತ್ತೆ ಸಿಗುತ್ತೇನೆ.